ಸೇರಿ 100 ಮಂದಿ ಆಗಿದ್ದಾರೆ ಈಗ ಲಿಸ್ಟೆಡ್ 100 ಆಗಿದ್ದಾರೆ.
ಸರ್, ಅವರಿಗೆ ಪ್ರತ್ಯೇಕ ವ್ಯವಸ್ಥೆ ಮಾಡ್ತಾ ಇದ್ದಾರೆ.
ಹೌದೌದು,
ಎಲ್ಲಿ ಅವರಿಗೆ ವ್ಯವಸ್ಥೆ?
ಅವರಿಗೆ ನಮ್ಮ ಬಸದಿಯ ಸುತ್ತಮುತ್ತ, ಚಂದ್ರನಾಥ ಬಸದಿಯ ಸುತ್ತಮುತ್ತ ಮಾಡಿದ್ರು.
ಪೊಲಿಟಿಕಲ್ ಉಂಡ ಇತ್ತ ಪೋಪೆರ್ ಅನ್ಕೂಲ್ವೆ ಉಂಡಗೇನ್ರ ಇಜ್ಜತ್ತ
ಅಲ್ಲ, ನಾನು ಇದು ಸಬ್ಜೆಕ್ಟ್ ಹೇಳೋದ್ರೆ ಬಟ್ ಸಿಗಬೇಕು ಅಂತ ನಾನು 2-3 ಸ್ಟೇಟ್ಮೆಂಟ್ ನಾನು ಕೊಟ್ಟಿದ್ದೇನೆ.
ಅವು ಕಾಡತ್ತ ಮುಗಿನತ್ತ
ಅವರ ಸೇವೆ ನಿಜವಾಗಿ ಅನುಭವವಾದದ್ದು. ಅವರಿಗೆ ಭಾರತ ಸಿಗಬೇಕು ನಾನು 2-3 ಸಲ ಸ್ಟೇಟ್ಮೆಂಟ್ ಕೊಟ್ಟಿದ್ದೇನೆ. ಆವತ್ತು ಅವರ ಮರಣದ ದಿವಸ ಕೂಡ ನಾನು ಸ್ಟೇಟ್ಮೆಂಟ್ ಕೊಟ್ಟಿದ್ದೇನೆ. ಹಾಗೆ ಅವರು ನಿಜವಾಗಿ ಡಿಸರ್ವಿಂಗ್ ಅನ್ನುವಂಥ ಮಾತನ್ನು ನಾನು ಕೂಡ ಹೇಳ್ತೇನೆ. ಈಗ ನಾನು ನಮಗೆ ತಲೆಗೆ ಓಡೋದೇ ಇಲ್ಲಲ್ಲ. ನಮಗೇನೆಂದರೆ ಯಾವಾಗಲೂ ಅವರ ಕೆಲಸವನ್ನು ನಾನು ಕಳೆದ 60 ವರ್ಷದಿಂದ ನಾನು ನೋಡಿದ್ದೇನೆ
ಆಯ್ತಾ
ಸಿದ್ಧಗಂಗಾ.
ಆ ಸಿದ್ದಗಂಗಾ ಶ್ರೀಗಳದ್ದು. ಮತ್ತು ಇವತ್ತು ಅವರಿಂದಾಗಿ ಎಷ್ಟು ಲಕ್ಷಾಂತರ ಮಂದಿ ಅವರು ತಮ್ಮ ವ್ಯಕ್ತಿತ್ವವನ್ನು ಹೆಚ್ಚಿಕೊಂಡಿದ್ದಾರೆ.
ಸತ್ಪ್ರಜೆ ಆಗಿದೆ
ಅದಕ್ಕೆ ಏನು ಕಾರಣ ಅಂದರೆ, ಒಂದು ಮೊದಲನೇ ತಲೆಮಾರಿನ ವಿದ್ಯಾರ್ಥಿಗಳನ್ನು ಅವರು ತಯಾರು ಮಾಡಿದರು ಕಳೆದ 65 ವರ್ಷದಲ್ಲಿ, ಫಸ್ಟ್ ಜನ್ರೇಷನ್. ಈಗ ಅವರು ಯಾರು ಉದ್ಯೋಗಸ್ಥರಾಗಿದ್ದಾರೆ ಅವರ ಮಕ್ಕಳನ್ನು ಅವರೇ ನೋಡ್ಕೊಳ್ತಾರೆ. ಇನ್ನು ಯಾವ ಅನಾಥಾಶ್ರಮಕ್ಕೂ ಅಥವಾ ಸಿದ್ದಗಂಗಾ ಮಠಕ್ಕೂ ಕಳಿಸೋ ಅಗತ್ಯ ಇಲ್ಲ. ಅವರೆಲ್ಲ ಉದ್ಯೋಗಸ್ಥರಾಗಿದ್ದಾರೆ, ಅಧಿಕಾರಿಗಳಾಗಿದ್ದಾರೆ ಎಲ್ಲ. ಹಾಗಾಗಿ ಪರಿವರ್ತನೆ ಆಗುವಾಗ ಹೇಗೆ ಆಗುತ್ತೆ? ಮತ್ತು ಈಗ ನಾವು 100 ಶಾಲೆಗಳನ್ನು ತೆರಿಬೋದು, ಅದು ಮುಖ್ಯ ಅಲ್ಲ. ಆದರೆ ವಸತಿ ಹಾಸ್ಟೆಲನ್ನು ಮಾಡಿ 15,000 ಮಕ್ಕಳನ್ನು ಅವರು ಸಾಕಿದ್ರಲ್ಲ, ಅದು ದೊಡ್ಡ ವಿಶೇಷ.
ಊಟ.
ಇನ್ನೊಂದು, ಎಲ್ಲರೂ ನಾವು PUCಯಿಂದ ಮೇಲೆ ಮಕ್ಕಳನ್ನು ನೋಡ್ಕೊಳ್ತೇವೆ, ಅದಕ್ಕಿಂತ ಕೆಳಗೆ ಮಕ್ಕಳನ್ನು ನೋಡ್ಕೊಳ್ಳೋದು ಭಾರಿ ಕಷ್ಟ. ಆದರೆ ಅವರು ಪ್ರಾಥಮಿಕ ಶಿಕ್ಷಣದಿಂದಲೇ ಮಕ್ಕಳನ್ನಲ್ಲಿ ಇಟ್ಟುಕೊಂಡು ಅವರಿಗೆ ಎಲ್ಲ ವ್ಯವಸ್ಥೆ, ಅಂದರೆ ಸ್ನಾನ ಮಾಡಿಸೋದಾಗಲಿ, ಊಟ ವಸತಿ ವ್ಯವಸ್ಥೆ ಆಗಲಿ, ಶಿಕ್ಷಣದ ವ್ಯವಸ್ಥೆಯನ್ನು ಮಾಡಿ ಅವರನ್ನು ನೋಡ್ಕೊಂಡಿದ್ದಾರಲ್ಲ, ಇದು ಬಹಳ ದೊಡ್ಡ ಒಂದು ಕಾರ್ಯ. ಮತ್ತು ನಾನು ಹೇಳೋದು ಈಗಲ್ಲ, ಒಂದು 50 ವರ್ಷಕ್ಕೆ ಹಿಂದೆ ಆ ಪೂರ್ವ ಶ್ರೀಗಳು ಭಾರತ ದೇಶದ ಭವಿಷ್ಯವನ್ನು ಕಲ್ಪನೆ ಮಾಡಿಕೊಂಡು ಕರ್ನಾಟಕದ ಭವಿಷ್ಯವನ್ನು ಮಾಡಿ ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಶಿಕ್ಷಣ ದೊರಕಬೇಕು, ಅದು ವಸತಿ ವ್ಯವಸ್ಥೆ ಸಮೇತ ಸಿಗಬೇಕು ಅಂತ ಮಾಡಿದಾರಲ್ಲ, ಅದು ಬಹುಶಃ ಅವರು ಕೊಟ್ಟಂಥ ಬಹಳ ದೊಡ್ಡ ಕೊಡುಗೆ. ಮತ್ತು ಪ್ರೇರಣೆ, ಈಗ ಅವರ 15,000ವನ್ನು ನಾವು ಲೆಕ್ಕ ಹಾಕಿ ಅದರ ಜೊತೆಗೆ ನಮ್ಮ ಕರ್ನಾಟಕದ ಎಲ್ಲ ಮಠಗಳು, ಬೇರೆ ಬೇರೆ ಧರ್ಮದ ಮಠಗಳು ಏನು ಅವರನ್ನು ನೋಡಿ ಅನುಕರಣೆ ಮಾಡಿದರು. ಈಗ ನಮ್ಮಲ್ಲಿ ಸಿದ್ಧವನ ಇದೆ, ರತ್ನಮಾನಸ ಇದೆ, ಎಲ್ಲೋ ಒಂದು ಕಡೆ ಅವರ ಪ್ರೇರಣೆ ನಮಗೆ ಬಂದಿರುತ್ತೆ. ಹಾಗೆ ಎಲ್ಲ ಧರ್ಮದವರು ಕೂಡ ಶ್ರೇಷ್ಠವಾದ ಒಂದು ಸೇವೆ ಏನು, ಅದು ಶಿಕ್ಷಣ ಮತ್ತು ಅದರ ಜೊತೆಗೆ ವಸತಿ ವ್ಯವಸ್ಥೆ ಮಾಡುವಂಥದ್ದು. ಆ ತತ್ವವನ್ನು ಮಾಡಿ, ಹಾಗಾಗಿ ಒಂದೆರಡಲ್ಲ ಅವರಿಂದ ಆಗಿರುವಂಥ ಪರಿಣಾಮ, ನಾವು ಇಂಗ್ಲೀಷ್ನಲ್ಲಿ ರಿಪಲ್ಸಿವ್ ಅಂತ ಹೇಳ್ತೇವೆ, ಅಲೆಗಲೆಗೆ ಆಗಿ ಒಂದು ಅದು ಬಿದ್ದರೆ ಹೇಗೆ ಅದು ಹನಿ ಬೇರೆ ಬೇರೆ ರೂಪಾಂತರಗೊಂಡು ಎಲ್ಲ ಕಡೆಗೆ ತಲುಪುತ್ತೆ ಅಂತ. ಹಾಗಾಗಿ ಸಿದ್ದಗಂಗಾ ಮಠ ಅವರ ಅಲ್ಲಿಯ ಚಟುವಟಿಕೆ ಅದು ಕೇವಲ ಒಂದು ಮೂಲ ಕೇಂದ್ರ ಆಟಮ್ ಅದು. ಅದರಿಂದ ಪಸರಿಸಿದಂಥ ಶಕ್ತಿಗಳು ಏನಿದೆ ಮತ್ತು ವಿಕರಣ ಏನಿದೆ ಅದು ಬಹಳ ವಿಶಾಲವಾಗಿ ಹಬ್ಬಿದೆ. ಹಾಗಾಗಿ ಖಂಡಿತ ಅವರು ಪ್ರಶಸ್ತಿಗೆ ಬಾಧ್ಯರು, ಯೋಗ್ಯರು ಮತ್ತು ಖಂಡಿತ ಅವರು ಸಿಗಬೇಕು ಅನ್ನೋದು ಕೂಡ ನಮ್ಮ ಹಂಬಲ.
ನಿಮ್ಮ ಕಡೆಯಿಂದ ಸರ್, ಅವರಿಗೆ ಮರಣೋತ್ತರವಾಗಿ ಭಾರತ ರತ್ನ ಪ್ರಶಸ್ತಿ ಸಿಗೋದು ನೀವೇನಾದರೂ ಒತ್ತಡ
ಅಲ್ಲಿ ಈಗ ಪ್ರಸಕ್ತ ಈ ವರ್ಷದ ಮಟ್ಟಿಗೆ ಅದು ಅಪ್ರಸ್ತುತ ಆಗುತ್ತೆ ಈಗ. ಯಾಕಂದರೆ ಈಗ ಅದು ನೋಡ ಸಂದರ್ಭ ಬಂದಾಗ, ಯಾಕಂದರೆ ಆ ಹಿಂಜರಿಕೆ ಏನಿಲ್ಲ, ಆ ಬಗ್ಗೆ ಅವರಿಗೆ ಗೌರವ ಕೊಡೋದ್ರಲ್ಲಿ ಹಿಂಜರಿಕೆ ಇಲ್ಲ.
ಡಿಕ್ಲೇರ್ ಆಗಿ.
ಮತ್ತು ಬೇರೆ ಸಂದರ್ಭ ಮೊನ್ನೆ 2-3 ನಾನು ಟಿವಿಗೆ ಕೂಡ ಸ್ಟೇಟ್ಮೆಂಟ್ ನಾನು ಕೊಟ್ಟಿದ್ದೇನೆ, 2-3 ಸ್ಟೇಟ್ಮೆಂಟ್ ಕೊಟ್ಟಿದ್ದೇನೆ ನಾನು ಬರಬೇಕು ಅಂತೇಳಿ. ಭಾಳ ಯೋಗ್ಯವಾದ್ದು. ಅದಕ್ಕೆ ಖಂಡಿತವಾಗಿ ಅವರು ಈ ದೇಶಕ್ಕೆ ಮಾದರಿ, ಅವರು ದೇಶಕ್ಕೆ ಮಾದರಿ.
ಧನ್ಯವಾದಗಳು. Thank you.